ವೀಕ್ಷಕರೇ, ನಾವು ಇವತ್ತು ಉಡುಪಿಯಲ್ಲಿದ್ದೇವೆ.
ನಮ್ಮ ಸೌಹಾರ್ದಯುತದ ಭಾರತವನ್ನು ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಇದು ಹಿಂದಿನ ದಿನಗಳು ಹಾಗೆ ಇದ್ದು ಎಲ್ಲರೂ ತಿನ್ನಲಿಕ್ಕೆ ಕುಡಿಲಿಕ್ಕೆಲ್ಲ ಜಾತಿ ಮತ ನೋಡ್ತಾ ಇರಲಿಲ್ಲ. ಈಗ ಸಹ ತಿನ್ನಲಿಕ್ಕೆ ಕುಡಿಲಿಕ್ಕೆ ಸೇರ್ತಾರೆ, ಆದರೆ ಬದುಕುವಾಗ ಮಾತ್ರ ಬೇರೆ ಆಗ್ತಾರೆ. ಹಾಗಾಗಿ ಇಂಥ ಒಂದು ದಿನಗಳು ಮತ್ತೆ ನಮ್ಮ ಹಳೆ ಇಂಥ ಈ ಕೋಮು ವೈಷಮ್ಯದ ದಿನಗಳು ಮುಗಿದು ಹಳೆಯ ಸಮಾನತೆಯ, ಸೌಹಾರ್ದತೆಯ, ಪ್ರೀತಿ ವಾತ್ಸಲ್ಯ ದಿನಗಳು ಮರಳಿಸಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ.
ಕರಾವಳಿ ಕರ್ನಾಟಕದಲ್ಲಿ ಕೋಮು ವೈಷಮ್ಯವು ದಿನದಿಂದ ದಿನಕ್ಕೆ ತೀವ್ರಗೊಳ್ಳುತ್ತಿರುವುದು ನಿಮಗೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಷಯ. ಇತ್ತೀಚಿನ ದಿನಗಳಂತೂ ಹಲ್ಲೆ, ಹತ್ಯೆಗಳು ಸಾಮಾನ್ಯವಾಗಿ ಹೋಗಿದೆ. ಯಾರು ಯಾರನ್ನು ಕೂಡ ನಂಬಲಾಗದಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಕರಾವಳಿ ಜಿಲ್ಲೆ ಕೃಷಿ, ಕೈಗಾರಿಕೆ, ಮೀನುಗಾರಿಕೆ, ಶಿಕ್ಷಣ, ವೈದ್ಯಕೀಯ ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುಂದುವರಿಯುತ್ತಿದ್ದರೂ ಕೂಡ ಮನುಷ್ಯ ಮನಸ್ಸುಗಳ ನಡುವೆ ಮಾತ್ರ ಅಂತರ ಹೆಚ್ಚಾಗುತ್ತಲೇ ಇದೆ. ಜಾತಿ, ಮತ, ಪಂಕ್ತ, ಪಂಗಡ ಇಂಥ ಹೆಸರಿನಲ್ಲಿ ಪರಸ್ಪರ ಮಾಂಸ ಕೀಳುವಂತಹ, ರಕ್ತ ಹರಿಸುವಂತಹ, ಒಬ್ಬರನ್ನೊಬ್ಬರು ಕೊಲ್ಲುವ ತನಕ ವೈರ ದ್ವೇಷಗಳು ಮಿತಿ ಮೀರಿ ಹೋಗ್ತಾ ಇದೆ. ಇದಕ್ಕೆಲ್ಲ ಇತಿಶ್ರೀ ಹಾಕುವ ನಿಟ್ಟಿನಲ್ಲಿ ಸುನ್ನಿ ಯುವ ಯುವಜನ ಸಂಘ ವತಿಯಿಂದ ಸೌಹಾರ್ದ ಸಂಚಾರ ಅನ್ನುವಂತಹ ಒಂದು ವಿಭಿನ್ನವಾದಂತಹ ಕಾರ್ಯಕ್ರಮವನ್ನು ಇಂದು ಉಡುಪಿಯಲ್ಲಿ ನಡೆಸಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ನಾವು ಸಂಘಟಕರ ಬಳಿಯೇ ಕೇಳೋಣ ಬನ್ನಿ.
ರಾಜ್ಯಾದ್ಯಂತ ಎಸ್ ವೈ ಎಸ್ ಹಮ್ಮಿಕೊಂಡಿರುವಂತಹ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯನ್ನು ಒಳಗೊಂಡಂತಹ ಸೌಹಾರ್ದ ಸಂಚಾರ ಯಾತ್ರೆ ಇವತ್ತು ಬೆಳಗ್ಗೆ ಕುಂದಾಪುರದಲ್ಲಿ ಪ್ರಾರಂಭಗೊಂಡು ಇವತ್ತು ಉಡುಪಿ ಜಾಮಿಯಾ ಮಸೀದಿಯಿಂದ ಕಾಲ್ನಡಿಗೆ ಜಾಥಾ ಪ್ರಾರಂಭವಾಗಿ ಮದರ್ ಸಾರಸ್ ಚರ್ಚಲ್ಲಿ ಸಮಾರೋಪ ಸಮ ವೇದಿಕೆಯಲ್ಲಿ ಕಾರ್ಯಕ್ರಮ ಮುಗಿಸಿ ನಾವೀಗ ಮುಂದೆ ಕಾರ್ಕಳಕ್ಕೆ ಹೋಗ್ತಾ ಇದ್ದೇವೆ. ಕೊನೆಗೆ ನಮ್ಮ ಸಮಾರೋಪ ಸಮಾರಂಭ ಸುಳ್ಯದಲ್ಲಾಗಿರುತ್ತದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ, ಈ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥ ದೇಶ. ಇವತ್ತು ನಾವು ಉಡುಪಿ ಮತ್ತು ದಕ್ಷಿಣ ಜಿಲ್ಲೆ ಅತಿ ಸೂಕ್ಷ್ಮವಾದ ಪ್ರದೇಶ ಅಂತ ನಾವು ಹೇಳ್ತಾ ಇದ್ದೇವೆ. ಬಹಳ ನೋವಾಗ್ತಾ ಇದೆ. ಜನ ಮ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಕಂದರವನ್ನು ಏರ್ಪಡಿಸುತ್ತಿರುವಂಥ ಈ ಒಂದು ಸಂದರ್ಭದಲ್ಲಿ ಮನಸ್ಸು ಮನಸ್ಸುಗಳನ್ನು ಬೆಸೆಯೋಣ, ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ವೇದ ವಾಕ್ಯದೊಂದಿಗೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಬಂಧು ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ಒಂದು ಸಣ್ಣ ಬೀಜವನ್ನು ನಾವು ಉಡುಪಿ ಜಿಲ್ಲೆಯಲ್ಲಿ ಸೌಹಾರ್ದತೆಯ ಬೀಜವನ್ನು ಬಿತ್ತಿದ್ದೇವೆ. ಮುಂದೆ ಈ ಒಂದು ಬೀಜ ಎಮ್ಮರವಾಗಿ ಬೆಳೆದು ಇಡೀ ಕ ದೇಶದಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ, ಸಹೋದರತೆ ನೆಲೆ ನಿಲ್ಲಲಿ ಎಂಬಂದು ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಅಗತ್ಯ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕುಂದಾಪುರದಿಂದ ಹಿಡಿದು ಒಂದು ಕಾರ್ಯಕ್ರಮ ಪ್ರಾರಂಭವಾಗಿರೋ ತಮಗೆಲ್ಲರಿಗೂ ಗೊತ್ತಿದೆ. ಕರ್ನಾಟಕ ರಾಜ್ಯ ಎಸ್ ವೈ ಎಸ್ನ ವತಿಯಿಂದ ಹಮ್ಮಿಕೊಳ್ಳಲಾದಂಥ ಮೂರು ದಿನಗಳ ಕಾಲ ಸೌಹಾರ್ದ ಸಂಚಾರ ಇದು ಪ್ರತ್ಯೇಕವಾಗಿ ಕರಾವಳಿ ಪ್ರದೇಶಗಳಲ್ಲಿ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರಥಮ ಹಂತವಾಗಿ ನಾವು ಹಮ್ಮಿಕೊಳ್ಳಲಾಗಿದೆ. ಪ್ರತ್ಯೇಕವಾಗಿ ತಮಗೆಲ್ಲರಿಗೂ ಗೊತ್ತು, ನಮ್ಮ ಸೌಹಾರ್ದಯುತದ ಭಾರತವನ್ನು, ಆ ಒಂದು ಸೌಹಾರ್ದಯುತ ಭಾರತವನ್ನಾಗಿ ಇನ್ನೂ ಮುಂದಕ್ಕೆ ಸಾಗಬೇಕೆಂಬ ಮಹತ್ತರವಾದ ಉದ್ದೇಶದೊಂದಿಗೆ ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸ ಎಸ್ ವೈ ಎಸ್ ನಾವುಂದ ಝೋನು ಇಂದ ಉಡುಪಿ ಝೋನ್ವರೆಗೆ ಆಗಮಿಸಿ ಇಲ್ಲಿವರೆಗೆ ಸೌಹಾರ್ದ ಸಂದೇಶಕ್ಕಾಗಿ ನನ್ನನ್ನು ಆಹ್ವಾನ ಇಟ್ಟಿದ್ದಾರೆ. ಜೋಗಿ ಮನೆ ಟ್ರಸ್ಟ್ ಹಳಗೇರಿ ಇಲ್ಲಿಂದ ಆಹ್ವಾನಿಸಿದ್ದಾರೆ. ಈ ಆಹ್ವಾನಕ್ಕೆ ಹೋಗೊಟ್ಟು ಇವತ್ತಿನ ದಿನ ಉಡುಪಿ ಜಿಲ್ಲಾದ್ಯಂತ ಸೌಹಾರ್ದ ನಡಿಗೆಗಾಗಿ, ವಿಶೇಷವಾದಂಥ ಸೌಹಾರ್ದ ನಡಿಗೆಗಾಗಿ ನನ್ನ ಇವತ್ತಿನ ದಿನದ ಒಂದು ಶ್ರಮ ಸಾರ್ಥಕ ಆಗ್ತದೆ ಅಂತ ಭಾವನೆ ಇದೆ. ಯಾಕಂತ ಹೇಳಿದರೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಳು ಅರಿಯದ ಒಂದು ಕೋಮು ಸಂಘರ್ಷಗಳು ಪ್ರಾರಂಭವಾಗಿದೆ. ಆ ಸಂಘರ್ಷಗಳು ಇವತ್ತಿನ ಈ ನಡಿಗೆಯಿಂದ ನಡಿಗೆಯಿಂದ ಜನ ಸಾಮಾನ್ಯರಲ್ಲಿ ತಿಳುವಳಿಕೆ ಮೂಡಿ ಆ ಕೋಮು ಸಂಘರ್ಷಗಳು ಇವತ್ತಿನಿಂದಲೇ ಈ ನಡಿಗೆಯ ಸಂಗೀತವಾಗಿ ಮುಕ್ತಾಯವಾಗಲಿ, ಮುಂದೆ ಶಾಂತಿ ನೆಮ್ಮದಿಯಿಂದ ಎಲ್ಲ ಬಾಂಧವರು, ಮುಸ್ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು, ಕ್ರೈಸ್ತ ಬಾಂಧವರು, ಹಾಗೆ ಜೈನ ಸಿಖ್ಖ ಎಲ್ಲ ಬಾಂಧವರು ಒಗ್ಗೂಡಿ ನಮ್ಮ ಸೌಹಾರ್ದತೆಯನ್ನು ಇಡೀ ಭಾರತದ ಪಸರಿಸುವಂತೆ ಮಾಡುವಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇನ್ನೆರಡು ದಿನಗಳು ನಡೀಲಿಕ್ಕಿದೆ. ಸುಳ್ಯ ತನಕ ಇದೆ ಅಂತ ಹೇಳ್ತಾ ಇದ್ದಾರೆ ಆಯೋಜಕರು. ಅದೇ ಪ್ರಕಾರವಾಗಿ ಆ ಸುಳ್ಯದ ವರೆಗೆ ಹೋದ ಹೋದದ್ದು ಇಡೀ ಭಾರತ ದೇಶದಲ್ಲಿ ಪಸರಿಸಿ ಸೌಹಾರ್ದತೆಯ ಒಂದು ಪ್ರತೀಕ ಉಡುಪಿ ಜಿಲ್ಲೆಯಿಂದ ಸ್ಟಾ ಪ್ರಾರಂಭವಾದಂಥದ್ದು ಇಡೀ ಭಾರತದಲ್ಲಿ ಪ್ರತಿಸಿ ಪಸರಿಸಿ ಉತ್ತಮ ಒಂದು ಸೌಹಾರ್ದಯುತವಾದಂಥ ಸಮಾಜವನ್ನು ಸೃಷ್ಟಿ ಮಾಡಲಿ ಅಂತ ಆ ಗೋರಕ್ಷನಾಥನಿಗೆ ಪ್ರಾರ್ಥನೆಯನ್ನು ಮಾಡ್ತಾ.
ನಮ್ಮ ಭಾರತ ದೇಶ ಧರ್ಮ ನಿರಪೇಕ್ಷ ಸರ್ಕಾರ. ಈ ದೇಶದಲ್ಲಿರುವಷ್ಟು ವೈವಿಧ್ಯತೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ಪ್ರಮುಖ ಹಲವು ಧರ್ಮಗಳು, ಆ ಧರ್ಮಗಳಲ್ಲಿ ಅನೇಕ ಜಾತಿಗಳು, ಆ ಜಾತಿಗಳಲ್ಲಿ ಉಪಜಾತಿಗಳು, ಹತ್ರ ಹತ್ರ ಒಂದೇ, ಅಂದ್ರೆ ಒಂದೇ ತಾಯಿಯ ಮಕ್ಕಳಾಗೆ. ಅಂದ್ರೆ ಈ ಧರ್ಮದವರಿಗೆ ಆ ರಾಜ್ಯ, ಆ ಜಾತಿಯವರಿಗೆ ಈ ಊರಂತಿಲ್ಲ, ಎಲ್ಲರೂ ಎಲ್ಲರೂ ಸ ಒಂದು ಒಂದೇ ತಾಯಿಯ ಮಕ್ಕಳಾಗೆ ನಾವು ಯಾವಾಗದಿಂದ ತಲೆ ತಲಾಂತರದಿಂದ ಬಾಳ್ಕೊಂಡು ಬಂದಿದ್ವಿ. ಸ್ವಾತಂತ್ರ್ಯ ಸಿಕ್ಕಿದ ನಂತರ ಅದಕ್ಕೆ ಒಂದು ಅಧಿಕೃತವಾದ ಒಂದು ಶೇಪ್ ಸಿಕ್ತು, ನಮ್ಮದು ಸಂವಿಧಾನ ಬಂತು. ಆದರೆ ಈ ಕಳೆದ ಕೆಲವು ವರ್ಷಗಳಿಂದ ವಿಶೇಷವಾಗಿ ಕರ್ನಾಟಕದ ಕರಾವಳಿಯಲ್ಲಿ ಮತ್ತು ಭಾರತಾದ್ಯಂತ, ನಾನು ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಕೆಲವು ಮತೀಯವಾದಿ ಶಕ್ತಿಗಳು ಈ ಸೌಹಾರ್ದತೆಯನ್ನು, ಜಾತ್ಯತೀತತೆಯನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡ್ತಾ ಇದೆ.
ರಾಜಕೀಯ ಲಾಭ ಪಡೆಯುವ ಉದ್ದೇಶ ಅದು. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ನಾವೆಲ್ಲರೂ ಅಣ್ಣ ತಮ್ಮಂದರು, ನಾವೆಲ್ಲರೂ ಸೌಹಾರ್ದತೆಯಿಂದ ಬದುಕುವವರು ಅಂತ ಕೂಡ ನಾವು ಊರಿನವರಿಗೆ ತೋರಿಸಬೇಕಾಗ್ತದೆ. ಆ ಥರ ನಾವು ತೋರಿಸದೇ ಇದ್ದಾಗ ಯಾರು ಆ ಮತೀಯವಾದಿಗಳಿದ್ದಾರಲ್ಲ ಅವರ ಅಬ್ಬರ, ಅವರ ಭರಾಟೆ, ಅವರದೇ ಕಾರ್ಯಕ್ರಮಗಳು, ಅವರದೇ ಮೆರವಣಿಗೆಗಳು ಜಾಸ್ತಿ ಪ್ರಚಾರ ಆಗಿ ತುಂಬ ಜನರಿಗೆ ಒಂದು ಭಯ ಆಗ್ಬೋದು, ನಮ್ಮ ಹಾಗೆ ಆಲೋಚನೆ ಮಾಡುವವರೇ ಇಲ್ವಾ ಅಂತ. ಹಾಗಾಗಿ ಇವತ್ತು ಎಸ್ ವೈ ಎಸ್ ಅವರು ಒಂದು ದೊಡ್ಡ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಉಡುಪಿಯ ನಗರದಲ್ಲಿ ಅದು ಈಗ ಸಂಚಾರ ಮಾಡಿ ಇಲ್ಲಿ ಕಾರ್ಯಕ್ರಮ ಸಮಾರೋಪ ಆಯಿತು ಮದರ್ ಆಫ್ ಸಾರೋಸ್ ಚರ್ಚಲ್ಲಿ. ಮುಂದೆ ಅದು ಮಂಗಳೂರಿಗೂ ಕೂಡ ಹೋಗ್ತದೆ. ಈ ಸೌಹಾರ್ದತೆಯನ್ನು ನಾವು ಎತ್ತಿ ಸಾರಿ ಇಡುವಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದನ್ನು ಈಗ ಇದ್ದೇವೆ. ಹಾಗಾಗಿ ನಾನು ಈ ಕಾರ್ಯಕ್ರಮದ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಖಂಡಿತವಾಗಿಯೂ ಸೌಹಾರ್ದತೆ ಒಂದು ಮುಖ್ಯ ಅಂಶವಾಗಿದೆ. ನಮ್ಮ ಧರ್ಮ ಸಮಾಜಕ್ಕೆ ಬಂದಾಗ ಸಂವಿಧಾನವಾಗಿದೆ. ಆದ್ದರಿಂದ ಈ ಸಂವಿಧಾನದ ಆಧಾರ ಮೇಲೆ ಜೀವಿಸುವ ಎಲ್ಲರೂ ನಾವು ಭಾರತೀಯರು. ಸೌಹಾರ್ದತೆ, ಒಗ್ಗಟ್ಟು ಇದು ಅತಿ ಮುಖ್ಯವಾದ ಅಂಶವಾಗಿದೆ. ಯಾವಾಗ ಒಬ್ಬ ರೈತನು ಇಂಜಿನಿಯರ್ ಕೆಲಸಗಳಲ್ಲಿ ತೊಡಗಿ ತೊಡಗ ತೊಡಗಿದಾಗ ಅದು ಸಾರ್ಥಕವಾಗುವುದಿಲ್ಲವೋ, ಅದೇ ರೀತಿ ರಾಜಕೀಯ ರಾಜಕೀಯವಾಗಿ, ಧರ್ಮ ಧರ್ಮದಲ್ಲಾಗಲಿ ಆ ರೀತಿ ಕೆಲಸ ಮಾಡಿದಾಗ ಮಾತ್ರ ಸೌಹಾರ್ದ ಬರಲು ಸಾಧ್ಯ. ಒಂದು ಪಕ್ಷದವರು, ಒಂದು ಜಾತಿಯವರು ಇನ್ನೊಂದು ಧರ್ಮಕ್ಕೆ ಅಥವಾ ಇನ್ನೊಂದು ಪಕ್ಷಕ್ಕೆ ಕೂಲಂಕುಷವಾಗಿ ಇನ್ವಾಲ್ವ್ ಆದಾಗ, ಅದರಲ್ಲಿ ಒಳಗೊಂಡಾಗ ಖಂಡಿತವಾಗಿಯೂ ಅದು ಸೌಹಾರ್ದತೆಯಲ್ಲಿ ಬರೆಯುವುದಿಲ್ಲ. ಬದಲಾಗಿ ಅಲ್ಲಿ ಮಾತು ಮಾತುಗಳು ಹೆಚ್ಚಾಗಿ ಸೌಹಾರ್ದ ಬೆಸೆಯುವಂತ, ಅಂದ್ರೆ ಸೌಹಾರ್ದ ಮುರಿದುಕೊಳ್ಳುವಂತಹ ಅವಕಾಶಗಳು ಜಾಸ್ತಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇವತ್ತು ನಾವು ನೋಡಬೇಕು, ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಗಳಲ್ಲಿ ಸಾವು ನೋವು ಅನುಭವಿಸಿದಾಗ ನಾವು ಯಾವ ವ್ಯಕ್ತಿಯ ಯಾವ ಜಾತಿಯ ರಕ್ತ ಎಂಬುದು ನೋಡುವುದಿಲ್ಲ, ಬದಲಾಗಿ ಆ ವ್ಯಕ್ತಿಗೆ ರಕ್ತವೂ ಬೇಕಾಗಿದೆ ಅಷ್ಟೊಂದೆಂಬುದನ್ನು ನೋಡುತ್ತೇವೆ. ಯಾವ ಹೃದಯಕ್ಕೂ ಜಾತಿಯನ್ನು ಕಟ್ಟಲು ಸಾಧ್ಯವಿಲ್ಲ, ಯಾವ ರಕ್ ಯಾವ ರಕ್ತಕ್ಕೂ ಯಾವ ಹೃದಯಕ್ಕೂ ಜಾತಿಯನ್ನು ಕಟ್ಟಲು ಸಾಧ್ಯವಿಲ್ಲ. ಬದಲಾಗಿ ನಮ್ಮ ಮಾನವ ಧರ್ಮವು ಶ್ರೇಷ್ಠವಾದುದು. ನಾವು ಇಲ್ಲಿ ಕಾಯಕವನ್ನು ನಮ್ಮ ದೈನಂದಿನ ಮಾಡುವಾಗ ಎಲ್ಲರೂ ಅಣ್ಣ ತಮ್ಮಂದಿರು, ದೇವರೊಬ್ಬರೇ, ನಾವು ದೇವರ ಮಕ್ಕಳು, ಸಹೋದರ ಸಹೋದರಿ ಎಂಬ ಮನೋಭಾವದಿಂದ ನಾವು ದುಡಿಯಬೇಕಾಗಿದೆ. ಆವಾಗ ಮಾತ್ರ ಇಲ್ಲಿ ಖಂಡಿತವಾಗಿಯೂ ನಮ್ಮ ಸೌಹಾರ್ದತೆಗೆ ಒಂದು ಬೆಲೆ ಇದೆ, ಅದು ಕಾರ್ಯಗತಗೊಳ್ಳುತ್ತದೆ. ನಾವು ಎಲ್ಲ ಜಾತಿ ಧರ್ಮಗಳು ಒಂದು ಸ್ವಚ್ಛಂದವಾದ ತೂಟ ಹೂ ತೋಟದಲ್ಲಿ ಇರುವಂತಹ ವಿವಿಧ ರೀತಿಯ ಹೂಗಳಂತೆ.
ನಾವೆಲ್ಲ ತಿಳಿದಿರುವ ಹಾಗೆ ಇವತ್ತು ಕರಾವಳಿ ಕರ್ನಾಟಕದಲ್ಲಿ ಕೋಮುವಾದ ಬಹಳ ವ್ಯಾಪಕ ಆಗ್ತಾ ಇದೆ. ಒಂದು ಕಾಲದಲ್ಲಿ ಧರ್ಮ ಸೌಹಾರ್ದತೆಯ, ಕೋಮು ಸೌಹಾರ್ದತೆಯ ಆಡುಂಬಲಾಗಿದ್ದಂಥ ನಾಡು ಇವತ್ತು ಕೋಮು ದ್ವೇಷದ ಸಂಘರ್ಷದ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಹಲ್ಲೆ ಹತ್ಯೆಗಳ ತನಕ ಸಾಗಿದೆ. ಇಂಥ ಈ ಸಂದರ್ಭದಲ್ಲಿ ಯಾವುದೇ ಜಾತಿ, ಮತ, ಪಕ್ಷ, ಪಂಗಡಗಳನ್ನು ನೋಡದೆ ಎಲ್ಲರೂ ಒಂದಾಗಿ ಬದುಕು ಬದುಕಬೇಕು ಅನ್ನುವ ಉದಾತ್ತವಾದ ನಮ್ಮ ಸಂವಿಧಾನದ ಆಶಯ ಆ ಆಶಯವನ್ನು ಎತ್ತಿ ಹಿಡಿದು ನಾವು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಕರಾವಳಿಯ ನೆಲೆಯಲ್ಲಿ ಸೌಹಾರ್ದ ಸಂಚಾರ ಅಂತೇಳಿ. ಇವತ್ತು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಕುಂದಾಪುರದಿಂದ ಆರಂಭಿಸಿ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೇತ ಹೋಗಿ ನಾಡಿದ್ದು ಹದಿನಾರು ತಾರೀಕು ಬುಧವಾರದಂದು ಮುಸ್ಸಂಜೆ ಸುಳ್ಯದಲ್ಲಿ ಸಮಾರೋಪಗೊಳ್ಳುತ್ತೆ. ಇದರ ನಡುವೆ ಹದಿನೈದು ಕೇಂದ್ರಗಳಲ್ಲಿ ವಾಕ್ ಆ್ಯಂಡ್ ಟಾಕ್ ಅಂದರೆ ಕಾಲ್ನಡಿಗೆ ಮತ್ತು ಭಾಷಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿಯ ಎಲ್ಲ ಮತ ಪಥಗಳ ಜನರು ಕೂಡ ಸೇರ್ತಾರೆ. ಈಗಾಗಲೇ ಕುಂದಾಪುರದಲ್ಲಿ, ಇದೀಗ ಉಡುಪಿಯಲ್ಲಿ ಕೂಡ ಎಲ್ಲ ಧರ್ಮದ ಜನರು ಜನರು ಕೂಡ ಸೇರಿಕೊಂಡು ಕೈ ಕೈ ಹಿಡಿದುಕೊಂಡು ಹಿಂದೂ ಸ್ವಾಮೀಜಿ, ಮುಸ್ಲಿಂ ಆಲಿಮ್, ಅದೇ ರೀತಿ ಕ್ರೈಸ್ತ ಧರ್ಮಗುರುಗಳು ಎಲ್ಲರೂ ಪರಸ್ಪರ ಕೈ ಕೈ ಹಿಡಿದುಕೊಂಡು, ನಾವು ಧ್ವಜವನ್ನು ಕೊಟ್ಟಿಲ್ಲ, ನಾವು ಬೇರೆ ಯಾವುದೇ ಸಾಂಕೇತಿಕ ವಸ್ತುಗಳನ್ನು ಕೊಡದೆ ಕೈ ಕೈಗಳನ್ನು ಹಿಡಿದು ಮನಸ್ಸು ಮನಸ್ಸುಗಳು ಪರಸ್ಪರ ಪೋಣಿಸಿಕೊಂಡು ನಡೆಯಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದರಲ್ಲಿ ನಾವು ಕೊಡುವ ಸಂದೇಶ ಈಗಾಗಲೇ ಹೇಳಿದ ಹಾಗೆ ಹೃದಯ ಹೃದಯಗಳನ್ನು ಬೆಸೆಯೋಣ. ಇವತ್ತು ನಮ್ಮ ಅತ್ಯಂತ ದೊಡ್ಡ, ನಾವೀಗ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಈ ಎರಡು ಜಿಲ್ಲೆಗಳು ಕೂಡ ಬುದ್ಧಿವಂತಿಕೆಯಲ್ಲಿ ಬಹಳ ಉನ್ನತ ಸ್ಥಾನದಲ್ಲಿದೆ, ಶಿಕ್ಷಣದಲ್ಲಿ ಒಂದನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಮಾನವೀಯತೆಯಲ್ಲಿ ಬಹಳ ಹಿಂದೆ ಬಿದ್ದಿದೆ. ಮಾನವೀಯತೆ, ಹೃದಯವಂತಿಕೆ ಅನ್ನೋದು ಬಹಳ ಹಿಂದೆ ಬಿದ್ದಂಥ ಒಂದು. ಯಾವ ನಾವೀಗ ಉತ್ತರ ಕರ್ನಾಟಕಕ್ಕೆ ಹೋದಾಗೆಲ್ಲ ದಕ್ಷಿಣ ಕನ್ನಡದಿಂದ ಬಂದರು ಅಂತ ಹೇಳಲಿಕ್ಕೆ ನಮಗೆ ಬಹಳ ಅಭಿಮಾನ ಇವತ್ತು ಇದೆ. ಆದ ಜೊತೆಗೆ ಕೆಲವು ಕೂಡ ಕೇಳ್ತಾರೆ, ಮಂಗಳೂರಿನಿಂದ ಅಲ್ಲಿ ಯಾಕೆ ಆಗಾಗ ಕೋಮು ಗಲಭೆಗಳಾಗ್ತದೆ ಅಂತೇಳಿ ನಮ್ಮನ್ನು ಬಹಳ ನಾಚಿಕೆಡಿಸುವಂಥ ಒಂದು ಪ್ರಶ್ನೆಗಳು ನಮಗೆ ಎದುರಾಗ್ತದೆ. ಆದ್ದರಿಂದ ಆ ಒಂದು ಪ್ರಶ್ನೆಯನ್ನು ಮುಗಿಸಿ ನಾವೆಲ್ಲರೂ ಒಂದಾಗಿ, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಎನ್ನುವಂಥ ನಮ್ಮ ಒಂದು ಏನು ನಮ್ಮ ಒಂದು ಭಾವನೆ ಇದೆಯಲ್ಲ, ಅದನ್ನು ನಾವು ಬಹಿರಂಗವಾಗಿ ಈಗ ಇಂಥ ಒಂದು ಕಾರ್ಯಕ್ರಮದಿಂದ ಮಾತ್ರ ಈ ಸಮಾಜ ಸಂಪೂರ್ಣವಾಗಿ ಬದಲಾಗ್ತದೆ ಅಂತ ಹೇಳಲ್ಲ, ಆದರೆ ಸಾಂಕೇತಿಕವಾಗಿ ನಾವು ಹೀಗೆ ಮಾಡಲಿಕ್ಕೆ ಸಾಧ್ಯ ಇದೆ, ಈ ರೀತಿ ನಾವು ನಡೀಲಿಕ್ಕೆ ಸಾಧ್ಯ ಇಲ್ಲ ಇದೆ ಅಂತೇಳಿ ನಾವು ಸಮಾಜದ ಮುಂದೆ ಸೌಹಾರ್ದ ಸಂದೇಶವನ್ನು ಸಾರ್ತೇವೆ. ನಿನ್ನೆ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮದ ಅಂಗವಾಗಿ ಸೌಹಾರ್ದ ಟೀ ಅಂತೇಳಿ ಒಂದು ಕಾರ್ಯ ಒಂದು ಕಾರ್ಯಕ್ರಮ ಎಲ್ಲ ನಮ್ಮ ಸಾವಿರಾರು ಯೂನಿಟ್ಗಳಿದೆ ನಮಗೆ ಜಿಲ್ಲೆಗಳಲ್ಲಿ, ಆ ಎಲ್ಲ ಜಿಲ್ಲೆ ಆ ಎಲ್ಲ ಶಾಖೆಗಳಲ್ಲಿ ಸೌಹಾರ್ದ ಟೀ ಅಂತೇಳಿ ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟೊಟ್ಟಿಗೆ ಸೇರಿಕೊಂಡು ಚಹಾ ಕುಡಿಯುವಂಥದ್ದು. ಇದು ಹಿಂದಿನ ದಿನಗಳು ಹಾಗೆ ಇದ್ದು ಎಲ್ಲರೂ ತಿನ್ನಲಿಕ್ಕೆ ಕುಡಿಲಿಕ್ಕೆಲ್ಲ ಜಾತಿ ಮತ ನೋಡ್ತಾ ಇರಲಿಲ್ಲ. ಈಗ ಸಹ ತಿನ್ನಲಿಕ್ಕೆ ಕುಡಿಲಿಕ್ಕೆ ಸೇರ್ತಾರೆ, ಆದರೆ ಬದುಕುವಾಗ ಮಾತ್ರ ಬೇರೆ ಆಗ್ತಾರೆ. ಹಾಗಾಗಿ ಇಂಥ ಒಂದು ದಿನಗಳು ಮತ್ತು ನಮ್ಮ ಹಳೆ ಇಂಥ ಈ ಕೋಮು ವೈಷಮ್ಯದ ದಿನಗಳು ಮುಗಿದು ಹಳೆಯ ಸಮಾನತೆಯ, ಸೌಹಾರ್ದತೆಯ, ಪ್ರೀತಿ ವಾತ್ಸಲ್ಯ ದಿನಗಳು ಮರಳಿಸಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.